ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಒಗಟು ಪ್ರಶ್ನ ಉತ್ತರ ರೂಪದಲ್ಲಿದ್ದರೆ ಒಡಬು ಪ್ರಶ್ನರಹಿತವಾಗಿರುತ್ತೆ. ಒಡಪು ಎನ್ಗೂ ಮತ್ತು ಒಗಟಿಗೂ ತುಂಬ ವ್ಯತ್ಯಾಸ ಇರುವಂಥದ್ದು. ಒಡಬು ಎನ್ನುವಂಥದ್ದು ಇದು ಗಂಡ ಹೆಂಡರ ಪರಸ್ಪರ ಹೆಸರುಗಳನ್ನು ಹೇಳುವಾಗ ಬಳಸುವಂತಹ ಇದು ಒಂದು ಚತುರೋಕ್ತಿ ಅಂತ ಹೇಳ್ಬೋದು. ನಮ್ಮ ಜನಪದ ಸಾಹಿತ್ಯದಲ್ಲಿ ನಮ್ಮ ಜನಪದರು ಮದುವೆ ಮುಂತಾದ ದಿಬ್ಬಣಗಳು ಸಮಾರಂಭಗಳಲ್ಲಿ ಅಲ್ಲಿ ಸೌಭಾಗ್ಯದ ಮುತ್ತೈದೆಯರ ಸಂಕೇತಗಳಲ್ಲಿ ಉಡಿ ತುಂಬಿದಾಗ ಅಥವಾ ಹೊಸಲಿಂದ ಒಳಗಡೆ ಕರೆದುಕೊಳ್ಳುವಾಗ ಹೆಸರೇಳಿ ಬನ್ನಿ ಅಂತ ಹೇಳ್ತಾರೆ. ಹೊಸದಾಗಿ ಮದುವೆಯಾದಾಗ ಗಂಡನ ಹೆಸರು ಹೆಂಡತಿಗೆ ಕೇಳ್ತಾರೆ, ಹೆಂಡತಿ ಹೆಸರನ್ನು ಗಂಡನಿಗೆ ಕೇಳ್ತಾರೆ. ಇದನ್ನೇ ನಾವು ಒಡಬು ಅಂತ ಹೇಳ್ತೀವಿ. ಆದರೂ ನಮ್ಮ ಜನಪದರು ನೇರವಾಗಿ ಹೇಳೋದೇ ಇಲ್ಲ. ಅದಕ್ಕೆ ಒಂದು ರೀತಿಯಾಗಿರುವಂತಹ ಉಪಮೆ ಉಪಮಾನಗಳನ್ನು ಕೊಟ್ಟು ಅವರ ಗುಣ, ಸ್ವಭಾವ, ವ್ಯಕ್ತಿತ್ವದ ಆಧಾರದ ಮೇಲೆ ಈ ಒಡಪನ್ನು ಸೃಷ್ಟಿ ಮಾಡ್ತಾರೆ. ಒಂದೆರಡು ಒಂದು ನನಗೆ ಸಂಗ್ರಹಗಳಲ್ಲಿ ಸಿಕ್ಕಿರುವಂಥದ್ದು ಮೊನ್ನೆ ಮದುವೆಗೆ ಅಂತ ಹೋದಾಗ ಅದು ತಮ್ಮ ಮುಂದೆ ಇಡಲು ನಾ ಈ ಜನಪದ ಸಾಹಿತ್ಯದ ಒಡವನ್ನು ಬಯಸ್ತೀನಿ ಅನ್ನುವಂಥದ್ದು. ನೋಡಿ, ಇಲ್ಲಿ ಹೆಂಡತಿಗೆ ಗಂಡನ ಹೆಸರು ಹೇಳಿ ಅಂತಂದಾಗ ಹೆಂಡತಿ ಹೇಳ್ತಾಳೆ, ಬೆಳದಿಂಗಳ ಬೆಳಕು ಕಲ್ಪೋಕ್ತಿ ಹೊಳಪು ನಕ್ಷತ್ರ ಬೆಳಕಿನಲ್ಲಿ ಅಕ್ಷರ ಬರೀತಾರ ನಮ್ಮ ರಾಯರು ಅಂತ ಹೇಳಿ ಅವರ ಪತಿಯ ಹೆಸರನ್ನು ಹೇಳ್ತಾರೆ. ಇದು ಕಲ್ತ್ಕೊಂಡು ನಮ್ಮ ಜನಪದ ಸಾಹಿತ್ಯದ ಒಂದು ಸಾಹಿತ್ಯದ ನೆಲೆಯನ್ನು ನಾವು ಮುಂದುವರಿಸಿದ್ರು ಎಷ್ಟು ಚಂದ. ಆಮೇಲೆ ಪತಿಯಂದ್ರೂ ಸಹಿತ ಎಷ್ಟು ಖುಷಿ ಆಗ್ತಾರೆ ಅಲ್ವಾ. ಜೈ ಕನ್ನಡಾಂಬೆ.